ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನ ಹಾಗೂ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ ಇದೇ ತಿಂಗಳ ಹದಿಮೂರನೇ ತಾರೀಕು. ಶಿವಮೊಗ್ಗದ ಕೆಲವು ಪ್ರಮುಖರ ಘೋಷವಾಕ್ಯ ಶಿವಮೊಗ್ಗ ಜಿಲ್ಲೆಗೆ ರಘುರಾಮ್, ರಾಜ್ಯಕ್ಕೆ ರಘುನಾಥ್ ಅನ್ನುವಂತಹ ಘೋಷವಾಕ್ಯದೊಡನೆ ಚುನಾವಣಾ ಪ್ರಚಾರಕ್ಕಿಳಿದಿದ್ದಾರೆ. ನಾಮಪತ್ರ ಸಲ್ಲಿಸಿದ ದಿವಸ ಸುದ್ದಿ ಮೃದಂಗಕ್ಕೆ ರಘುರಾಮ್ ಅವರು ಒಂದಷ್ಟು ಮಾಹಿತಿಯನ್ನು ನೀಡಿದರು. ಅದೇ ರೀತಿ ಅಲ್ಲಿಯ ಬಿ ಜೆ ಪಿ ಮುಖಂಡರಾಗಿರ್ತಕ್ಕಂತಹ ದತ್ತಾತ್ರೇಯವರು ಕೂಡ ರಘುನಾಥ್ರವರ ಸೇವೆ ಯಾವ ಮಟ್ಟದಲ್ಲಿದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟರು. ಮಾಜಿ ಶಾಸಕರಾಗಿರ್ತಕ್ಕಂಥ ಕೆ ಬಿ ಪ್ರಸನ್ನ ಕುಮಾರ್ ಅವರು, ನಾವು ಬ್ರಾಹ್ಮಣ ಮಹಾಸಭಾದ ಚುನಾವಣೆಗೆ ಬರಬಾರ್ದಾಗಿತ್ತು, ಬಂದಿರಲಿಲ್ಲ, ಆದರೆ ಈ ಬಾರಿ ಅದರ ಅಗತ್ಯತೆ ಇದೆ ಅಂತ ಹೇಳಿ ನೇರವಾಗಿ ಬಂದಿದ್ದೇವೆ, ರಘುನಾಥ್ ಅಂತವರು ಚುನಾವಣೆಯಲ್ಲಿ ಜಯಶೀಲರಾಗಬೇಕು ಅನ್ನುವಂಥ ಮಾತುಗಳನ್ನು ಪ್ರಸನ್ನ ಕುಮಾರ್ ಅವರು ಕೂಡ ಹೇಳಿದರು. ಅದರ ವಿವರ ನಿಮ್ಮ ಗಮನಕ್ಕೆ.
ರಘುರಾಮ್ ಅಂತೇಳಿ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ನಾನು ಇವಾಗ ನಾಮಿನ ನಾಮಪತ್ರ ಸಲ್ಲಿಕೆ ಮಾಡಿದ್ದೀನಿ. ನಮ್ಮ ರಘುನಾಥ್ ಅವರ ನೇತೃತ್ವದ ತಂಡದಲ್ಲಿ ನಾನು ಸ್ಪರ್ಧೆ ಮಾಡಿದ್ದೀನಿ. ರಾಜ್ಯಕ್ಕೆ ರಘುನಾಥ್, ಶಿವಮೊಗ್ಗಕ್ಕೆ ರಘುರಾಮ್ ಅಂತೇಳಿ ನಮ್ಮ ಘೋಷವಾಕ್ಯ. ನಮ್ಮಿಬ್ಬರಿಗೂ ಕೂಡ ಹದಿಮೂರನೇ ತಾರೀಕು ನಡೆಯುವಂತಹ ಮತದಾನದಲ್ಲಿ ನಮ್ಮಿಬ್ಬರಿಗೂ ಮತವನ್ನ ನೀಡಿ ನಮ್ಮನ್ನ ಅತಿ ಹೆಚ್ಚಿನ ಮತದಿಂದ ಆಯ್ಕೆ ಮಾಡಬೇಕು ಅಂತೇಳಿ ಎಲ್ಲ ವಿಪ್ರ ಬಾಂಧವರಲ್ಲಿ, ವಿಶೇಷವಾಗಿ ಶಿವಮೊಗ್ಗದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸದಸ್ಯರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ರಾಜ್ಯಕ್ಕೆ ಬೇಕಾಗಿರುವಂತದ್ದು ಒಂದು ಸಕ್ರಿಯ ನಾಯಕತ್ವ, ಕ್ರಿಯಾಶೀಲ ನಾಯಕತ್ವ ಅಂತ ಒಂದು ದೊಡ್ಡ ಗುಣ ನಮ್ಮ ರಘುನಾಥ್ ಅವರಲ್ಲಿದೆ. ಅವ್ರ ಜೊತೆ ಸೇರಿ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವನ್ನ ಇಡೀ ರಾಜ್ಯಕ್ಕೆ ಅದರ ಚಟುವಟಿಕೆಯನ್ನ ವಿಸ್ತಾರ ಮಾಡಬೇಕು ಅಂತೇಳಿ ನನ್ನ ಆಸೆ ಇದೆ. ದಯವಿಟ್ಟು ನನಗೊಂದು ಅವಕಾಶ ಮಾಡಿಕೊಡಿ, ರಘುನಾಥ್ ಅವರನ್ನ ರಾಜ್ಯಾಧ್ಯಕ್ಷನಾಗಿ ಆಯ್ಕೆ ಮಾಡಿ ಅಂತೇಳಿ ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಆತ್ಮೀಯ ಬಂಧುಗಳೇ, ತಮ್ಗೆಲ್ಲ ತಿಳಿದಿರೋ ಹಾಗೆ ಮಾನ್ಯ ರಘುನಾಥ್ ಅವರು ಕಳೆದ ಚುನಾವಣೆಯಲ್ಲಿ ಕೇವಲ ನಾನ್ನೂರ ಇಪ್ಪತ್ತೆರಡು ಓಟ್ಗಳಲ್ಲಿ ಪರಾಜಿತಗೊಂಡಿದ್ರು. ಆದ್ರೆ ಅದಾದ ಮೂರು ವರ್ಷ ಅವರು ನಾ ಸೋತಿದ್ದೇನೆ ಅಂತ ಮನೆಯಲ್ಲಿ ಕುತ್ಕೊಳ್ಳಿಲ್ಲ. ಇಡೀ ರಾಜ್ಯದ ಉದ್ದಗಲಕ್ಕೂ ಓಡಾಟ ಮಾಡಿ ವಿಶೇಷವಾಗಿ ಬ್ರಾಹ್ಮಣರ ಕುಟುಂಬಗಳಿಗೆ ಹಣಕಾಸಿನ ಸಹಾಯ ಮಾಡಿ, ಬಡ ವಿದ್ಯಾರ್ಥಿಗಳಿಗೆ ಹಣಕಾಸಿನ ಸಹಾಯ ಮಾಡಿ, ಯಾರು ಶಸ್ತ್ರಚಿಕಿತ್ಸೆ ಇದೆ ಅಂತವ್ರು ಕೂಡ ಹಣ ಕೊಡುವಂಥದ್ದು. ಹೀಗೆ ಕಳೆದ ಮೂರು ವರ್ಷಗಳಿಂದ ಬ್ರಾಹ್ಮಣರ ನಡುವೆ ಕೆಲಸ ಮಾಡ್ತಿರ್ತಕ್ಕಂಥ ರಘುನಾಥ್ ಈ ಬಾರಿ ಮತ್ತೊಮ್ಮೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷೀಯ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ತಮ್ಗೆಲ್ಲ ಗೊತ್ತಿದೆ, ಈಗ ಅಖಿಲ A K B M S ನ ಸಂವಿಧಾನ ಬದಲಾವಣೆ ಆಗಿದೆ. ಪ್ರತಿ ಜಿಲ್ಲೆಯಿಂದ ಒಬ್ಬ ಪ್ರತಿನಿಧಿಯನ್ನು ಆಯ್ಕೆ ಮಾಡಬೇಕಾಗಿದೆ. ಹಾಗಾಗಿ ಈ ಬಾರಿ ರಾಜ್ಯದ ಎಲ್ಲ ವಿಪ್ರ ಬಾಂಧವರಿಗೆ ಎರಡು ಅವಕಾಶ ಇರುತ್ತೆ. ಒಂದು ಜಿಲ್ಲಾ ಪ್ರತಿನಿಧಿಗೆ ಒಂದು ಓಟು, ರಾಜ್ಯದ ಅಧ್ಯಕ್ಷರಿಗೆ ಒಂದು ಓಟು. ಹಾಗಾಗಿ ಶಿವಮೊಗ್ಗ ಜಿಲ್ಲೆಯ ಪ್ರತಿನಿಧಿಯಾಗಿ ರಘುರಾಮ್ ಅವರು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ಅಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಬ್ರಾಹ್ಮಣರ ಒಂದು ಸೊಸೈಟಿಯ ಅಧ್ಯಕ್ಷರಾಗಿದ್ರು.
ತಾಲೂಕ್ ಬ್ರಾಹ್ಮಣ ಸಂಘ, ಹೀಗೆ ಹಲವಾರು ವಿಪ್ರ ಹೊಯ್ಸಳ ಕರ್ನಾಟಕ ಸಂಘ, ಹೀಗೆ ಹಲವಾರು ಸಂಘ ಸಂಘದಲ್ಲಿ ಅವರು ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತಿನ ಅವರ ಜೊತೆಗೆ ಶಿವಮೊಗ್ಗದ ಮಾಜಿ ಶಾಸಕರಾಗಿರ್ತಕ್ಕಂಥ ಕೆ ಬಿ ಪ್ರಸನ್ನ ಕುಮಾರ್, ಹಿಂದಿನ ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಶಂಕರ್ ಹಾಗೂ ನಮ್ಮೆಲ್ಲ ತಂಡ ಒಟ್ಟಾಗಿ ಸೇರಿ ರಾಜ್ಯದಲ್ಲಿ ರಘುನಾಥ್ ಗೆಲ್ಲಿಸ್ಬೇಕು, ಶಿವಮೊಗ್ಗದಲ್ಲಿ ರಘುರಾಮ್ನ ಗೆಲ್ಲಿಸ್ಬೇಕು ಅಂತ ಸಂಕಲ್ಪದೊಂದಿಗೆ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ರಾಜ್ಯದ ಎಲ್ಲ ವಿಪ್ರ ಬಾಂಧವರ ಆಶೀರ್ವಾದ ನಮಗೆ ಸದಾ ಇರಬೇಕು ಅಂತ ನಾನು ಬೇಡ್ಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ನೀವು ಶಾಸಕರಾಗಿ ಸಕ್ರಿಯವಾಗಿದ್ದಂತವರು ಬ್ರಾಹ್ಮಣ ಮಹಾಸಭಾದ ಚುನಾವಣೆಗೆ ನೇರವಾಗಿ ಒಂದು ಬೆಂಬಲಕ್ಕೆ ಬಂದಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ ಮೊದಲು ಆ ಪರಿಸ್ಥಿತಿ?
ಇಲ್ಲ, ಹಿಂದೆಲ್ಲ ನಡ್ಕೊಂಡು ಹೋಗ್ತದೆ, ಚೆನ್ನಾಗಿ ನಡೆಸ್ತಾ ಇದಾರೆ ಅಂತ ಅನ್ಕೊಂಡು ದೂರದಿಂದನೇ ಇರ್ತಿದ್ವಿ, ಸಮಾಜದ ಜೊತೆಗೆ ಇರ್ತಿದ್ವಿ. ಆದ್ರೆ ಇತ್ತೀಚಿನ ಬೆಳವಣಿಗೆಯನ್ನ ನೋಡಿ ಸಕ್ರಿಯವಾಗಿ ಜೊತೆಗೆ ಇರ್ಬೇಕು, ಸೂಕ್ತ ವ್ಯಕ್ತಿ ಆಯ್ಕೆ ಆದ್ರೆ ಮಾತ್ರ ಸಮಾಜಕ್ಕೆ ಒಂದು ಕೊಡುಗೆ ಸಿಗ್ತದೆ ಅಂತ ಹೇಳಿ ನಾ ಏನು ರಾಜ್ಯಕ್ಕೆ ಆ, ಈಗ ನಾಮಿನೇಷನ್ ಮಾಡಿದ್ದಾರೆ ರಘುನಾಥ್ ಅವರು. ನಿಜಕ್ಕೂ ಅರ್ಹ ವ್ಯಕ್ತಿ. ಬಹಳ ಸಣ್ಣ ಮತದಿಂದ ಹಿಂದಿನ ಚುನಾವಣೆಯಲ್ಲಿ ಸೋತಿದ್ರು ಕೂಡ ನಮ್ ದತ್ತಾತ್ರೇಯ ಅವರು ಹೇಳಿದ ಹಾಗೆ ಎಲ್ಲ ವಿಪ್ರ ಬಾಂಧವರಿಗೆ ಸೋತ್ರು ಕೂಡ ನಾನು ನಿಮ್ ಜೊತೆಗೆ ಇದ್ದೇನೆ ಅಂತೇಳಿ ಅವರ ಪ್ರಕ್ರಿಯೆಗಳ ಮೂಲಕ ತೋರಿಸಿದಂತ ವ್ಯಕ್ತಿ. ಹಾಗಾಗಿ ಅವರು ಈ ಸಲ ಒಂದು ಮತ್ತೆ ಪ್ರಯತ್ನ ಮಾಡಿದ್ದಾರೆ, ಈ ಸಲ ಯಶಸ್ವಿ ಆಗ್ತಾರೆ. ಈ ಜನ ಬೆಂಬಲ ನೋಡಿದ್ರೆ ಗೊತ್ತಾಗ್ತಾ ಇದೆ, ನಿಜಕ್ಕೂ ಅವರು ಯಶಸ್ವಿ ಆಗ್ಲಿ ಅಂತೇಳಿ ತಮ್ಮ ಸುದ್ದಿವಾಹಿನಿಯ ಮೂಲಕ ನಾನು ಎಲ್ಲರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಜೊತೆ ಜೊತೆಗೆ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ರಘುರಾಮ್ ನಮ್ಮ ಗೆಳೆಯರು, ಅವರು ಕೂಡ ಇವರ ತಂಡದಲ್ಲಿದ್ದಾರೆ. ಅವರು ಬಹಳ ಆ, ಸಕ್ರಿಯವಾಗಿ ನಮ್ಮ ಸಮಾಜದಲ್ಲಿ ಇರುವಂತಹ ವ್ಯಕ್ತಿ. ಅವರನ್ನು ಕೂಡ ಶಿವಮೊಗ್ಗಕ್ಕೆ ರಘುರಾಮ್, ರಾಜ್ಯಕ್ಕೆ ರಘುನಾಥ್ ಅನ್ನೋ ಒಂದು ಘೋಷವಾಕ್ಯದಲ್ಲಿ ನಾವು ಚುನಾವಣೆಯನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಇವರಿಬ್ರು ಗೆಲ್ಲುವ ಇವರಿಬ್ಬರ ಗೆಲುವು ಖಂಡಿತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.